ಬಿರ್ಸಾ ಮುಂಡಾ ಜಯಂತಿಯ ಮಹೋತ್ಸವದಂದು ಐದನೇ ದಿನ ಇವತ್ತು. ಈ ದಿನ ನಾವು PM-JANMAN ಧರ್ತಿ AABA ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ N E P ಶಿಕ್ಷಣ ಕುರಿತು, ಅಂದರೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕುರಿತು ನಾವು N E ಪಿಯಲ್ಲಿ ಏನೇನು ಕಾರ್ಯಕ್ರಮಗಳು ಬರುತ್ತೆ, ಅದರಿಂದ ನಮಗೆ ಏನೇನು ಸೌಲಭ್ಯಗಳಿದೆ ಅನ್ನೋದನ್ನು ನಾವು ಈ ಒಂದು ತರಬೇತಿಯಲ್ಲಿ ತಿಳ್ಕೊತಾ ಇದ್ದೀವಿ ಮಕ್ಕಳೇ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಂದರಿಂದ ಐದನೇ ತರಗತಿ ಆದಮೇಲೆ ನಮಗೆ ಯಾವೆಲ್ಲ ಸೌಲಭ್ಯಗಳು ಸಿಗುತ್ತೆ, ಅದರಿಂದ ನಮ್ಗೆ ಏನು ಪ್ರಯೋಜನ ಆಗುತ್ತೆ ಅಂದರೆ, ನಾವು ಒಂದರಿಂದ ಐದನೇ ತರಗತಿ ಓದಿರ್ತೀವಿ ಅನ್ಕೊಳ್ಳಿ, ಅಥವಾ ಒಂದರಿಂದ ಹತ್ತನೇ ತರಗತಿ ಓದಿರ್ತೀವಿ ಅನ್ಕೊಳ್ಳಿ, ಅಲ್ಲಿಗೆ ಮುಂದಿನ ತರಗತಿ ವಿದ್ಯಾಭ್ಯಾಸಕ್ಕೆ ನಾವು ಎಲ್ಲಿ ಹೋಗ್ಬೋದು ಅನ್ನೋದಕ್ಕೆ ಕೆಲವು ಶಾಲೆಗಳು ಓಪನ್ ಆಗಿರುತ್ತೆ. ಯಾವುದಾದ್ರೆ ಮೊರಾರ್ಜಿ ಶಾಲೆಗಳು, ಆದರ್ಶ ಶಾಲೆಗಳು, ಕಿತ್ತೂರು ರಾಣಿ ಚೆನ್ನಮ್ಮ, ನವೋದಯ ಶಾಲೆಗಳಂತ ಪ್ರತಿ ಶಾಲೆಗಳು ನಮ್ಮ ನಮಗೆ ಓಪನ್ ಆಗಿರುತ್ತೆ. ಆ ಒಂದು ಶಾಲೆಗಳಿಗೆ ನಾವು ಆರನೇ ತರಗತಿ ಅಂದ್ರೆ ಐದನ್ನು ಮುಗಿಸಿ ಆರನೇ ತರಗತಿಗೆ ಹೋಗ್ಬೇಕಾದ್ರೆ ಅಲ್ಲಿ ಪರೀಕ್ಷೆಯ ಮೂಲಕ ನಾವು ಬರೆದು ಅಲ್ಲಿ ಪಾಸ್ ಆದಾಗ ನಾವು ಅಲ್ಲಿ ಅಡ್ಮಿಷನ್ ಅನ್ನ ಪಡ್ಕೋತೇವೆ. ಆದ್ರೆ ನಮ್ಮ ಬುಡಕಟ್ಟು ಮಕ್ಕಳಿಗೆ ಮೊರಾರ್ಜಿ ಶಾಲೆ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮರಲ್ಲಿ ಶಾಲೆಗಳಲ್ಲಿ ನೇರವಾಗಿ ನಮ್ಮ ಮಕ್ಕಳಿಗೆ ಅಲ್ಲಿ ಪ್ರವೇಶತೆಯನ್ನ ಸರ್ಕಾರ ನಮಗೆ ಒದಗಿಸ್ಕೊಟ್ಟಿದೆ. ಆ ಒಂದು ಸೌಲಭ್ಯವನ್ನು ಪಡ್ಕೊಂಡು ಎಲ್ಲರೂ ಕೂಡ ಶಿಕ್ಷಣದಲ್ಲಿ ವಂಚಿತರಾಗದೆ ಎಲ್ಲರೂ ಕೂಡ ಸರ್ಕಾರದಲ್ಲಿ ಸಿಗುವಂತ ಸೌಲಭ್ಯವನ್ನು ಪಡೆದು ಶಾಲೆಗಳಿಗೆ ಸೇರಿ ಒಂದು ಉತ್ತಮವಾದ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಬೇಕು ಅನ್ನೋದು ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿರುತ್ತೆ.